ನಿವೃತ್ತ ಸೈನಿಕನ ಮೇಲೆ ಅಲ್ಲೇ ಪೊಲೀಸ್ ಆಯುಕ್ತರ ಹೇಳಿಕೆ ಧಾರವಾಡ ನಗರದಲ್ಲಿ ಕಳೆದ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಸಮಯದಲ್ಲಿ ಹೋಟೆಲ್ ಬಂದ್ ಮಾಡಿಸುವ ವಿಚಾರವಾಗಿ ಹೋಟೆಲ್ ಮಾಲೀಕ ಹಾಗೂ ನಿವೃತ್ತ ಸೈನಿಕ ರಾಮು ನಿಪ್ಪಾಣಿ ಇವರ ಮೇಲೆ ಪೊಲೀಸರು ಹಲ್ಲೆ ನಡೆಸಿದ ಘಟನೆ ಜರುಗಿತು ಈ ಘಟನೆಗೆ ಸಂಬಂಧಿಸಿದಂತೆ ಸೈನಿಕನ ಮಡದಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿದ್ದರು ಈ ಬಗ್ಗೆ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಹುಬ್ಬಳ್ಳಿ ಧಾರವಾಡ ನಗರದ ಪೊಲೀಸ್ ಆಯುಕ್ತರಾದ ಎನ್ ಶಶಿಕುಮಾರ್ ಈ ಘಟನೆಯ ಕುರಿತು ಕೂಲಂಕುಶವಾಗಿ ಪರಿಶೀಲನೆ ನಡೆಸಲಾಗಿದೆ ಮಾಜಿ ಸೈನಿಕನ ಜೊತೆಗೆ ವಿನಾಕಾರಣ ಅನುಚಿತವಾಗಿ ನಡೆದುಕೊಂಡು ಅವರ ಜೊತೆಗೆ ಸಂಘರ್ಷಕ್ಕಿಳಿದು ಇವರ ಮೇಲೆ ಹಲ್ಲೆ ನಡೆಸಿದ ಪೊಲೀಸ್ ಪೇದೆ ರಾಚಪ್ಪ ಕಣಂಬೂರ್ ಹಾಗೂ ಐ ವಿದ್ಯಾನಂದ ಸುಬೇದಾರ್ ಇವರನ್ನು ದಸ್ತಗಿರಿ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ ಎಂದು ಮಾಹಿತಿ ನೀಡಿದರು ನ್ಯೂಸ್ ಬ್ಯೂರೋ ಚಂದ್ರಶೇಖರ್ ಸೋಮಣ್ಣವರ್ ದಿನಾಂಕ ಇಪ್ಪತ್ತ ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಮೊನ್ನೆ ರಾತ್ರಿ ಇಂಡಿಯಾ ಮತ್ತು ಪಾಕಿಸ್ತಾನ ಮ್ಯಾಚ್ ಇದ್ದಂತ ಸಂದರ್ಭದಲ್ಲಿ ರಾತ್ರಿ ಯಾವುದೇ ಅಹಿತಕರ ಘಟನೆ ನಡೀಬಾರದು ಅಂತ ನಮ್ಮ ಅಧಿಕಾರಿ ಸಿಬ್ಬಂದಿಗಳೆಲ್ಲ ರೌಂಡ್ಸ್ ಅಲ್ಲಿ ಇದ್ರು ಕೆಲವು ಕ್ರಿಕೆಟ್ ಗಳನ್ನ ಇಂಪಾರ್ಟೆಂಟ್ ಜಾಗದಲ್ಲಿ ಹಾಕಲಾಗಿತ್ತು ಆ ಸಂದರ್ಭದಲ್ಲಿ ಸುಮಾರು ಹನ್ನೊಂದೂವರೆ ಹನ್ನೆರಡು ಗಂಟೆ ಸಮಯದಲ್ಲಿ ಮ್ಯಾಚ್ ಮುಗಿದ ಸಂದರ್ಭದಲ್ಲಿ ಅಲ್ಲಿ ರೌಂಡ್ಸ್ ಅಲ್ಲಿ ಇದ್ದಂತ ನಮ್ಮ ಸಿಬ್ಬಂದಿಗಳು ಹೋಗ್ಬಿಟ್ಟು ವಿವೇಕಾನಂದ ಸರ್ಕಲ್ ಇರೋ ಒಂದು ಸೈನಿಕ ಮೆಸ್ ಇನ್ನು ಓಪನ್ ಇದೆ ಕ್ಲೋಸ್ ಮಾಡಿ ಅಂತಂದು ಸೂಚನೆ ಕೊಟ್ಟಿದ್ದಾರೆ ಆ ಸೂಚನೆ ಕೊಟ್ಟಂತ ಸಂದರ್ಭದಲ್ಲಿ ಅವರು ಸೂಚನೆ ಪಾಲಿಸಿಲ್ಲ ಮತ್ತೆ ಅಲ್ಲಿ ಸಂಘರ್ಷ ಕೇಳಿದ್ರು ಅಂತಂದು ನಮ್ಮ ಸಿಬ್ಬಂದಿಗಳು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತಂದು ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಸೊ ಅಲ್ಲಿ ನಡೆದಂತ ಘಟನೆಯನ್ನ ಕುಲಂಕುಷವಾಗಿ ನಾವು ಪರಿಶೀಲಿಸಲಿಕ್ಕೆ ನಮ್ಮ ಅಧಿಕಾರಿಗಳಿದ್ವಿ ನಾನು ಕೂಡ ನಿನ್ನೆ ಭೇಟಿ ಮಾಡಿದ್ವಿ ನಂತರ ಆ ಲೇಡಿ ಏನಿದ್ದಾರೆ ಯಾರು ಇಂಜೋರ್ಡ್ ಇದ್ದಾರೆ ರಾಮು ಅಂತ ರಾಮು ನಿಪ್ಪಾಣಿ ಅನ್ನುವಂಥವ್ರು ಮಾಜಿ ಸೈನಿಕರು ಇದ್ದಾರೆ ಅವರು ಅವರ ಶ್ರೀಮಂತಿಯವರು ಕೊಟ್ಟ ಕಂಪ್ಲೇಂಟ್ ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೇವೆ ಅದರಲ್ಲಿ ನಮ್ಮ ಇಬ್ರು ಸಿಬ್ಬಂದಿಗಳು ಅನುಚಿತವಾಗಿ ವರ್ತನೆ ಮಾಡಿರುವಂಥದ್ದು ಮತ್ತೆ ನಿಯಮ ಬಾಹಿರವಾಗಿ ಕಾನೂನು ಬಾಹಿರವಾಗಿ ಆ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿರುವಂಥದ್ದು ನಮಗೆ ತನಿಖೆಗೆ ಕಂಡು ಬಂದ ಹಿನ್ನೆಲೆಯಲ್ಲಿ ಅವರಿಬ್ಬರ ಮೇಲೆ ಇನಿಷಿಯಲಿ ಎನ್ಕ್ವೈರಿನ ಪೆಂಡಿಂಗ್ ಇಟ್ಟು ಸಸ್ಪೆನ್ಷನ್ ಮಾಡಲಾಗಿತ್ತು ಅದಾದ ನಂತರ ತನಿಖೆಯಲ್ಲಿ ಅವರ ಒಂದು ನಡವಳಿಕೆ ಏನಿದೆ ಅದು ಅಫೆನ್ಸ್ ಅಂತ ಕಾನ್ಸ್ಟಿಟ್ಯೂಟ್ ಆಗಿರೋದ್ರಿಂದ ಮತ್ತೆ ಆ ಲೇಡಿ ಕೊಟ್ಟಿರೋ ಕಂಪ್ಲೇಂಟ್ ಏನಿದೆ ಆ ಕಂಪ್ಲೇಂಟ್ ಅಲ್ಲಿ ನಮ್ಮ ತನಿಖೆಯಲ್ಲಿ ಇರುವಂತಹ ಕಂಪ್ಲೇಂಟ್ ಅಲ್ಲಿರುವಂಥ ವಿಷಯಗಳು ತನಿಖೆಯಲ್ಲಿ ಕಂಡು ಬಂದದರ ಹಿನ್ನೆಲೆಯಲ್ಲಿ ಇಬ್ಬರು ಸಿಬ್ಬಂದಿಗಳು ಎಸ್ ಐ ವಿದ್ಯಾನಂದ್ ಸುಬ್ಬಳ್ಳರ್ ಮತ್ತು ಪಿ ಸಿ ರಾಜಪ್ಪ ಕಣಬೂರ್ ಅನ್ನೋ ನಾವು ವಶಕ್ಕೆ ತಗೊಂಡು ವಿಚಾರಣೆ ಒಳಪಡಿಸಿ ಅವ್ರನ್ನ ದಸ್ತಗಿರಿ ಮಾಡಿ ನ್ಯಾಯ ನ್ಯಾಯಾಲಯದಿಂದ ಹಾಜರು ಮಾಡಿದ್ದೇವೆ ನ್ಯಾಯಾಂಗ ನ್ಯಾಯಾಂಗ ಬಂಧನವನ್ನು ಕೋರ್ಟ್ ಆದೇಶ ಮಾಡಿದೆ ಆ ಪ್ರಕಾರ ನಡೆಸುತ್ತೆ ಅದೇ ರೀತಿ ನಮ್ಮ ಸಿಬ್ಬಂದಿ ಕೊಟ್ಟ ಒಂದು ಕಂಪ್ಲೇಂಟ್ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಮತ್ತೆ ಅದರಲ್ಲಿ ಒಬ್ಬ ಸಿಬ್ಬಂದಿ ರಾಜಪ್ಪ ಕಣಗೂರು ಅನ್ನುವಂಥ ಒಬ್ಬ ವ್ಯಕ್ತಿಗೆ ಅವರು ರಾಮು ನಿಪಾಣಿ ಅವರು ಹಲ್ಲೆ ಮಾಡಿದ್ರಿಂದ ಅವರು ಕೂಡ ಇಂಜುರಿ ಅಂತ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದು ಕೂಡ ಎಫ್ಐಆರ್ ಮಾಡ್ಕೊಂಡಿದ್ರೆ ಅದನ್ನ ಇನ್ವೆಸ್ಟಿಗೇಷನ್ ಮಾಡಲಾಗುತ್ತೆ ಮತ್ತೆ ಬಹಳ ಸ್ಪಷ್ಟವಾಗಿ ನಾನೆಲ್ಲ ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ ಎಲ್ಲೇ ಈ ತರ ಟೈಮ್ ಮೀರಿ ನಿಯಮ ಬಾಹಿರವಾಗಿ ಅಥವಾ ಸಮಯ ದಾಟಿ ಈ ಥರ ಯಾವ್ದಾದ್ರು ಅಂಗಡಿ ಮುಗ್ಗಟ್ಟುಗಳು ಬೇರೆ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಇರ್ಬೋದು ಇವೆಲ್ಲ ಇದ್ದಂಥ ಸಂದರ್ಭದಲ್ಲಿ ನಿಯಮಗಳ ಪ್ರಕಾರ ಅದನ್ನು ಮುಚ್ಚಿಸಲಿಕ್ಕೆ ಸೂಚನೆ ಕೊಡೋದು ಅವಕಾಶ ಇದೆ ಆದರೆ ಈ ರೀತಿ ಸಂಘರ್ಷಕ್ಕೆ ಇಳಿಯುವಂಥ ಅವಕಾಶ ಇಲ್ಲ ಹಾಗಾಗಿ ನಮ್ಮ ಸಿಬ್ಬಂದಿಗಳಿಗೂ ಕೂಡ ನಮ್ಮ ಅಧಿಕಾರಿಗಳ ಮುಖಾಂತರ ಎಲ್ಲರಿಗೂ ಈ ವಿಷಯದ ಬಗ್ಗೆ ಮನವರಿಕೆ ಮಾಡಿಕೊಂಡಾಗಿ ಸಿ ಸಿ ಟಿವಿ ಟಿವಿ ಆರ್ ತಗೊಳ್ಳೋದಂತ ಆರೋಪದ ಈಗ ಏನೇನು ಡಿ ಆರ್ ನಮ್ಮ ವಶಕ್ಕೆ ವಶದಲ್ಲಿದೆ ಅದನ್ನ ಎನ್ಕ್ವೈರಿ ಮಾಡ್ತಾರೆ ಅದನ್ನ ಮತ್ತೆ ಬಹಳ ಸ್ಪಷ್ಟವಾಗಿ ಅಲ್ಲಿದ್ದಂತರ ಒಬ್ರು ಮಾಡಿರುವಂತ ವಿಡಿಯೋದಲ್ಲಿ ಹೆಲ್ಮೆಟ್ ತಗೊಂಡು ನಮ್ಮ ಎಸ್ ಹೊಡೆಯುವಂತ ಬಹಳ ಸ್ಪಷ್ಟವಾಗಿ ಕಂಡು ಬಂದಿದೆ ಅದರ ಹಿನ್ನೆಲೆಯಲ್ಲಿ ಅರೆಸ್ಟ್ ಮಾಡಿರುವಂತದ್ದು ಈಗ ಸಿಬ್ಬಂದಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಯಾರೇ ಆಗ್ಲಿ ಸಾರ್ವಜನಿಕರ ಜೊತೆ ಮಿಸ್ ಮಾಡ್ಲಿಕ್ಕೆ ಮಾಡಲಿಕ್ಕೆ ಅವಕಾಶ ಇಲ್ಲ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು ಮಾಡಬಾರದು ಯಾಕಂದ್ರೆ ನಾವು ಅಧಿಕಾರಿಗಳಾಗಿ ಮತ್ತು ನಮ್ಮ ಇಲಾಖೆಯ ತೊಂಬತ್ತೆಂಟು ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಸಾರ್ವಜನಿಕ ದೃಷ್ಟಿಯಿಂದ ಹಗ್ಲು ರಾತ್ರಿ ಕೆಲಸ ಮಾಡ್ತಿರ್ತಾರೆ ಬಿಸಿಲು ಮಳೆ ಗಾಳಿ ಎಲ್ಲಾ ಸಂದರ್ಭದಲ್ಲೂ ಹಬ್ಬ ಹರಿದಿನ ಇದ್ದಂತ ಸಂದರ್ಭದಲ್ಲಿ ಜಾತ್ರಾ ಮಹೋತ್ಸವಗಳಿದ್ದಂಥ ಸಂದರ್ಭದಲ್ಲಿ ಮತ್ತೆ ಎಲ್ಲಾ ಮನೆಗಳಲ್ಲೂ ಹಬ್ಬ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಕಥೆ ನಿರ್ವಹಿಸ್ತಾರೆ ಒಬ್ಬರಿಬ್ರು ಈ ತರ ಕೃತ್ಯಗಳು ಮಾಡೋದ್ರಿಂದ ಇಲಾಖೆಯ ಒಂದು ಘನತೆ ಇದೆ ಗೌರವ ಏನಿದೆ ಅದು ಕೂಡ ಕಮ್ಮಿ ಆಗುತ್ತೆ ಮತ್ತೆ ಸಾರ್ವಜನಿಕರ ಅಭಿಪ್ರಾಯ ಏನು ಇಲಾಖೆ ಬಗ್ಗೆ ಇದೆ ಅದು ಅದಕ್ಕೆ ಧಕ್ಕೆ ಬರುತ್ತೆ ಅದರ ಹಿನ್ನೆಲೆಯಲ್ಲಿ ನಾನು ಇಲಾಖಾ ಶಿಸ್ತಿನ ಕ್ರಮೆಯನ್ನ ಪೆಂಡಿಂಗ್ ಇಟ್ಟು ಅವನು ಅಮಾನತ್ ಕೂಡ ಮಾಡಿದ್ದೇನೆ ಮತ್ತು ಇನ್ನೂ ಹೆಚ್ಚು ಸೆನ್ಸಿಟೈಸ್ ಮಾಡುವಂತ ಅವಶ್ಯಕತೆ ಇದೆ ಅದೇ ರೀತಿ ನಾನು ಸಾರ್ವಜನಿಕರಿಗೂ ಕೂಡ ಮನವಿ ಮಾಡ್ತೇನೆ ಕೆಲವು ಸೂಚನೆಗಳನ್ನ ಅಧಿಕಾರಿಗಳಿರಲಿ ಸಿಬ್ಬಂದಿಗಳಿರಲಿ ನೀಡುವಂಥದ್ದು ಸಾರ್ವಜನಿಕ ದೃಷ್ಟಿಯಿಂದ ಇದೇನಾಗುತ್ತೆ ರಾತ್ರಿ ಹನ್ನೊಂದು ಗಂಟೆ ಮೇಲೆ ಯಾವುದೋ ಮೆಸ್ ಓಪನ್ ಇದೆ ಅಥವಾ